ಹಲೋ ಎಲ್ರಿಗೂ ನಮಸ್ಕಾರ. ಈ ಬಾರಿಯ IPL ದಿನದಿಂದ ದಿನಕ್ಕೆ ರೋಮಾಂಚನಕಾರಿ ಆಗ್ತಾ ಇದೆ. ಪಾಯಿಂಟ್ಸ್ ಟೇಬಲ್ನಲ್ಲಂತೂ ದಿನದಿಂದ ದಿನಕ್ಕೆ ಎಕ್ಸೈಟಿಂಗ್ ಆಗಿ ಏನೇನೋ ಬದಲಾವಣೆ ಆಗ್ತಾ ಇದೆ. ಇಂದು ಕೂಡ ಅದೇ ರೀತಿ ಅದಲು ಬದಲಾಗುವ ಸಾಧ್ಯತೆಗಳಿದೆ. ಯಾಕಂದರೆ ಇವತ್ತು ಆಗ್ತಾ ಇರೋದು ರಾಜಸ್ಥಾನ್ ರಾಯಲ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಪಂದ್ಯ. ರಾಜಸ್ಥಾನ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇವತ್ತು ಮುಖಾಮುಖಿಯಾಗಲಿದ್ದು, ಎರಡು ತಂಡಕ್ಕೂ ಈ ಮ್ಯಾಚ್ ತುಂಬಾ ಇಂಪಾರ್ಟೆಂಟ್. ಆ ರಾಜಸ್ಥಾನಕ್ಕೆ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ, ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಇದೆ. ಈ ಮ್ಯಾಚನ್ನು ಸಣ್ಣದಾಗಿ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇವತ್ತು ರಾಜಸ್ಥಾನ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಮುಖಾಮುಖಿಯಾಗಿದ್ದು, ಈ ಮ್ಯಾಚ್ ಬೆಂಗಳೂರಿಗೂ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಈ ಮ್ಯಾಚ್ ರಾಜಸ್ಥಾನ ಗೆದ್ದರೆ ಉತ್ತಮನ ಅಥವಾ ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದರೆ ಬೆಂಗಳೂರು ತಂಡಕ್ಕೆ ಉತ್ತಮನ ಅಂತ ಕೇಳೋದಾದರೆ, ಮೊದಲೇ ಬರೋದು ರಾಜಸ್ಥಾನ ಅಂತ. ಯಾಕಂದರೆ ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ ಅವರು, 16 ಪಾಯಿಂಟ್ಸ್ನೊಂದಿಗೆ ಇದ್ದಾರೆ, 10 ಮ್ಯಾಚ್ನಲ್ಲಿ 8 ಗೆದ್ದು. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ 11 ಮ್ಯಾಚಲ್ಲಿ 5 ಗೆದ್ದಿರೋದ್ರಿಂದ 3ಕ್ಕೆ 3 ಗೆದ್ದಲ್ಲಿ ಅವರಿಗೂ ಕೂಡ ಚಾನ್ಸ್ ಇರೋದ್ರಿಂದ ಅವರು ಸೋತರೆ ಉತ್ತಮ ಅಂತಲೇ ಹೇಳ್ಬೋದು. ಹಾಗಂತ ಅವರು ಗೆದ್ರೂ ಅಷ್ಟೇನು ಎಫೆಕ್ಟ್ ಆಗಲ್ಲ ಅಂತಲೇ ಅನಿಸುತ್ತೆ. ಯಾಕಂದರೆ ಇನ್ನೂ 2 ಮ್ಯಾಚ್ ಇರೋದ್ರಿಂದ ಅವ್ರಿಗೆ ಅದೆರಡು ಮ್ಯಾಚ್ ಸೋತಲ್ಲಿ ಅಷ್ಟೇನು ಕಷ್ಟ ಆಗೋದಿಲ್ಲ. ಹಾಗಾಗಿ ಮೇಯ್ನಾಗಿ ರಾಜಸ್ಥಾನ್ ಗೆಲ್ಲಬೇಕು, ಇಲ್ಲ ಅಂದರೆ ಡೆಲ್ಲಿ ಗೆದ್ರೂ ಅಷ್ಟೊಂದೇನು ಎಫೆಕ್ಟ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಇನ್ನು ರಾಜಸ್ಥಾನ ಮ್ಯಾಚ್ ಬರೋದಾದರೆ, ರಾಜಸ್ಥಾನ್ ಮತ್ತು ಡೆಲ್ಲಿ ಈವರೆಗಿನ ಹೆಡ್ ಟು ಹೆಡ್ ನೋಡೋದಾದರೆ 28 ಪಂದ್ಯಗಳು ಈ ಎರಡು ತಂಡಗಳು ಮುಖಾಮುಖಿಯಾಗಿದ್ದು, 13 ಪಂದ್ಯ ಡೆಲ್ಲಿ ವಿನ್ ಆಗಿದ್ದರೆ ರಾಜಸ್ಥಾನ್ 15 ವಿನ್ ಆಗಿದೆ. ಸ್ಲೈಟ್ಲಿ ರಾಜಸ್ಥಾನ್ ಮೇಲಿದೆ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಇವತ್ತು ಹೆಡ್ ಟು ಹೆಡ್. ಹಾಗಾಗಿ ಇವತ್ತು ಕೂಡ ಒಳ್ಳೆ ಮ್ಯಾಚ್ ಆಗೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಡೆಲ್ಲಿಗಂತೂ 3 ಪಂದ್ಯ ಇನ್ನು do or die ಇರೋದ್ರಿಂದ ಅವರು ಕೂಡ ಸಖತ್ ಪ್ರೆಷರ್ನಲ್ಲಿ ಆಡ್ತಾರೆ ಅಂತಲೇ ಹೇಳ್ಬೋದು. 3ಕ್ಕೆ 3 ಗೆದ್ದಲ್ಲಿ ಮಾತ್ರ ಅವರಿಗೆ ಅವಕಾಶ ಇದ್ದು, ಅಪ್ಪಿತಪ್ಪಿ ಒಂದೇನಾದರೂ ಸೋತಲ್ಲಿ ಬೇರೆ ತಂಡದ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಇವಾಗಲೂ ಕೂಡ 3 ಗೆದ್ದರೂ ಕೂಡ ಡಿಪೆಂಡ್ ಆಗೋ ಪರಿಸ್ಥಿತಿಯಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಡೆಲ್ಲಿ ಸೋತರೆ RCBಗೆ ಉತ್ತಮ ಅಂತಲೇ ಹೇಳ್ಬೋದು. ಒಂದು ವೇಳೆ ಅಪ್ಪಿತಪ್ಪಿ ಗೆದ್ದರೂ ಕೂಡ ಅಷ್ಟೊಂದೇನು ಇದಾಗಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಈ ಮ್ಯಾಚ್ನ ಕುರಿತು ನಿಮ್ಮದೇನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. RCB ಇದುವರೆಗೂ ಕೂಡ RCB play ಆಫ್ಸ್ಗೆ ಹೋಗೋದಕ್ಕೆ ಹೇಗೆ ಹೇಗೆ ಅನುಕೂಲ ಇದೆಯೋ ಅದೇ ಥರನೇ ಆಗ್ತಾಯಿದೆ. ಮುಂದೆ ಕೂಡ ಅದೇ ರೀತಿ ಆಗಬೇಕು ಅನ್ನೋದೇ ನಮ್ಮ ಆಶಯ. ನಿನ್ನೆ ಮುಂಬೈ ಗೆದ್ದಿದ್ದು ಕೂಡ ಸಖತ್ ಪಾಸಿಟಿವ್ ಆಯಿತು ನಮಗೆ. ಇನ್ನು ಉಳಿದ ಪಂದ್ಯಗಳು ಕೂಡ ಇದೇ ರೀತಿ ಪಾಸಿಟಿವ್ ಆಗಿ ಒಂದು ಮಿರಾಕಲ್ ಆಗಿ RCB play ಆಫ್ಸ್ಗೆ ಹೋಗಬೇಕು, ಇದೇ ಆಗಲಿ ಅಂತ ನಾವು ಆಶಿಸೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ sports in Kannada channel. Thank.